ಅಂಗನವಾಡಿ ಕೇಂದ್ರಕ್ಕೆ ಗ್ರಾಮಸ್ಥರಿಂದ ಬೀಗ, ಅನರ್ಹರಿಗೆ ಉದ್ಯೋಗ ನೀಡಿದ ಆರೋಪ. ಸರ್ಕಾರದ ನೀತಿ ನಿಯಮಗಳನ್ನು ಗಾಳಿಗೆ ತೂರಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ಒತ್ತಾಯ. ಸರ್ಕಾರದ ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಉಪ್ಪರಪೇಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ದೊಡ್ಡಕೊಂಡ್ರಹಳ್ಳಿಯ ಅಂಗನವಾಡಿ ಕೇಂದ್ರಕ್ಕೆ 2018ರಲ್ಲಿ ಅಂಗನವಾಡಿ ಶಿಕ್ಷಕಿಯ ಹುದ್ದೆಗಳಿಗೆ 34 ಅರ್ಜಿಗಳು ಸಲ್ಲಿಸಿದ್ದು ಅರ್ಜಿದಾರರು ಸಲ್ಲಿಸಿರುವ ದಾಖಲೆಗಳನ್ನು ನೋಟಿಸ್ ಬೋರ್ಡೆ ಲಗತ್ತಿಸಿದೆ. 418 ಅಂಕ ಪಡೆದಿರುವ ಶ್ವೇತಾ ಎಸ್ಎಸ್ಎಲ್ಸಿ ಅಂಕಗಳನ್ನು ತಿರುಚಿ 502 ಅಂಕವೆಂದು ನಮೂದಿಸಿ ಈಕೆಯನ್ನು ಅಂಗನವಾಡಿ ಶಿಕ್ಷಕಿಯಾಗಿ ಆಯ್ಕೆ ಮಾಡಿದ್ದಾರೆ ಎಂದು ಗ್ರಾಮಸ್ಥರು ಗಂಭೀರ ಆರೋಪ ಮಾಡಿದ್ದಾರೆ. ಈ ಪೈಕಿ ಮೊದಲ ಆದ್ಯತೆ ನೀಡಬೇಕಾದ 422 ಅಂಕ ಪಡೆದಿರುವ ಶಿವರಂಜಿನಿಗೆ ಮೊದಲ ಆದ್ಯತೆ ನೀಡಬೇಕಾಗಿತ್ತು. ಆದರೆ ಇಲಾಖೆಯಲ್ಲಿ ಹಲವು ಅಧಿಕಾರಿಗಳು ಹೊರಗಿನಿಂದ ಕೆಲವು ಕಾಣದ ಕೈಗಳು ಕೆಲಸ ಮಾಡಿದ್ದರ ಹಿನ್ನೆಲೆಯಲ್ಲಿ ಶಿವರಂಜಿನಿಗೆ ಉದ್ಯೋಗ ದೊರಕದಂತೆ ಮಾಡಿರುತ್ತಾರೆ. ಸಾಮಾನ್ಯ ರೈತನೋರ್ವನಾದ ನರಸಿಂಹಯ್ಯ ಹಕ್ಕು ಮಾಹಿತಿಯಲ್ಲಿ ದಾಖಲೆಗಳು ಪಡೆದ ನಂತರ ಶ್ವೇತಾ ಸ್ವಯಂ ನಿವೃತ್ತಿ ಪಡೆದಿರುವ ದಾಖಲೆಗಳು ಲಭ್ಯವಾಗಿವೆ. ಗ್ರಾಮದ ಮುಖಂಡರಾದ ನರಸಿಂಹಯ್ಯ ಮಾತನಾಡಿ ಸಿಡಿಪಿಒ ಕಚೇರಿಗೆ ಭೇಟಿ ನೀಡಿ ದೊಡ್ಡಕೊಂಡ್ರಹಳ್ಳಿ ಗ್ರಾಮದ ಅಂಗನವಾಡಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ವೇತಾ ಕಚೇರಿಗೆ ಸಲ್ಲಿಸಿರುವ ಮೂಲ ದಾಖಲೆಗಳನ್ನು ದೃಢೀಕರಿಸಿಕೊಡಲು ಕೇಳಿದಾಗ ಕಚೇರಿಯಿಂದ 34 ಅರ್ಜಿದಾರರ ಪಟ್ಟಿಯನ್ನು ಅಂಕಗಳ ಸಮೇತ ನೀಡಿದ್ದು, ಅದರಲ್ಲಿ ಶ್ವೇತಾ ಎಂಬಾಕೆಯ ಮೂಲ ಎಸ್ಎಸ್ಎಲ್ಸಿ ಅಂಕಪಟ್ಟಿಯಲ್ಲಿ 418 ಅಂಕಗಳಿದ್ದು, ಆದರೆ ಇಲಾಖೆ ನಮೂದಿಸಿರುವುದು 502 ಅಂಕಗಳಾಗಿದ್ದು ಶ್ವೇತಾ ಆಯ್ಕೆಗೊಂಡಿದ್ದು, ಆಯ್ಕೆಯಾಗಬೇಕಾಗಿದ್ದ ಶಿವರಂಜನಿ ಅನರ್ಹಳಾಗಿ ಕೆಲಸ ಕಳೆದುಕೊಂಡಿದ್ದಾರೆಂದು ನರಸಿಂಹಯ್ಯ ದೂರಿದ್ದಾರೆ. ನರಸಿಂಹಯ್ಯ ಹಲವು ಬಾರಿ ಸಿಡಿಪಿಒ ಕಚೇರಿಯಲ್ಲಿ ಈ ವಿಚಾರದ ಮಾಹಿತಿಯನ್ನು ಪಡೆಯಲು ಮುಂದಾದಾಗ ಸಮರ್ಪಕವಾದ ಮಾಹಿತಿ ನೀಡದೆ ಕಚೇರಿಗೆ ಅಲೆದಾಡುವಂತಹ ಪರಿಸ್ಥಿತಿಗೆ ದೂಡಿದ್ದರೂ ಛಲಬೀಡದ ರೈತ ನರಸಿಂಹಯ್ಯ ಜಿಲ್ಲಾ ಸಿಡಿಪಿಒ ಅಧಿಕಾರಿಗಳನ್ನು ಭೇಟಿ ಮಾಡಿದಾಗ ನರಸಿಂಹಯ್ಯರಿಗೆ ಅವಾಚ್ಯ ಶಬ್ದಗಳಿಂದ ಬೈದು ಕಳುಹಿಸಿದ್ದರೆನ್ನಲಾಗಿದೆ. ನಿರಂತರ ಚಿಂತಾಮಣಿ ಸಿಡಿಪಿಒ ಕಚೇರಿಗೆ ಅಲೆದಾಡಿ ಮಾಹಿತಿ ಹಕ್ಕಿನ ಅಡಿಯಲ್ಲಿ ಮಾಹಿತಿ ಪಡೆದು ಇಲಾಖೆಯಿಂದ ದೊಡ್ಡಕೊಂಡಹಳ್ಳಿ ಗ್ರಾಮದ ಅಂಗನವಾಡಿ ಶಿಕ್ಷಕಿ ಹುದ್ದೆಗೆ ಆಯ್ಕೆಯಾಗಿರುವ ವಿಚಾರದಲ್ಲಿ ಆಗಿರುವ ಅನ್ಯಾಯವನ್ನು ಸರಿಪಡಿಸುವಂತೆ ಹಾಗೂ ಹೊಸದಾಗಿ ಅಂಗನವಾಡಿ ಶಿಕ್ಷಕಿಗೆ ಅರ್ಜಿ ಆಹ್ವಾನಿಸುವಂತೆ ತಿಳಿಸಿದ್ದು, ಈಗಾಗಲೇ ತಳಗವಾರದ ಅಂಗನವಾಡಿ ಕೇಂದ್ರದಲ್ಲಿ ಅಂಗನವಾಡಿ ಸಹಾಯಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾಕೆಗೆ ಸಿಡಿಪಿಒ ಇಲಾಖೆಯ ಸಹಾಯಕಿಗೆ ಬಡ್ತಿಯನ್ನು ನೀಡಿ ದೊಡ್ಡಕೊಂಡ್ರಹಳ್ಳಿ ಅಂಗನವಾಡಿ ಶಿಕ್ಷಕಿಯಾಗಿ ಕಳುಹಿಸಿದ್ದರು. ಆದರೆ ಗ್ರಾಮಸ್ಥರು ಅಂಗನವಾಡಿ ಕೇಂದ್ರಕ್ಕೆ ಬೀಗ ಜಡಿದಿದ್ದಾರೆ. ಗ್ರಾಮ ಪಂಚಾಯತಿ ಸದಸ್ಯ ಡಿ ಕೃಷ್ಣಪ್ಪ ಮಾತನಾಡಿ, ಈಗ ನಮ್ಮ ಗ್ರಾಮಕ್ಕೆ ತಳಗವಾರದಿಂದ ಅಂಗನವಾಡಿ ಶಿಕ್ಷಕಿಯನ್ನು ಕಳುಹಿಸಿದ್ದು, ಆದರೆ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ 10 ಕಿಲೋಮೀಟರ್ ದೂರದ ತಳಗವಾರದ ಸಹಾಯಕಿಗೆ ಅಂಗನವಾಡಿ ಶಿಕ್ಷಕಿಯಾಗಿ ಮಾಡಿರುವುದು ಅಕ್ಷಮ್ಯ ಅಪರಾಧವಾಗಿದ್ದು, ಸಿಡಿಪಿಒ ಅಧಿಕಾರಿಗಳು ಇತ್ತ ಗಮನ ನೀಡಿ ಹೊಸ ಅರ್ಜಿಯನ್ನು ಆಹ್ವಾನಿಸಿ ಸ್ಥಳೀಯ ಅರ್ಹರನ್ನು ಆಯ್ಕೆ ಮಾಡಿಕೊಡುವಂತೆ ಒತ್ತಾಯಿಸಿದ್ದಾರೆ. ಬಿ ವಡ್ಡಹಳ್ಳಿ, ಬೊಮ್ಮೆಕಲ್ಲು, ಬೂರಗಮಾಕಲಹಳ್ಳಿ, ದೊಡ್ಡಕೊಂಡ್ರಹಳ್ಳಿ, ಉಪ್ಪಾರಪೇಟೆ ಹಲವೆಡೆ ಇಲಾಖೆಯ ಅಂಗನವಾಡಿ ಶಿಕ್ಷಕಿಯರನ್ನು ಸ್ವಯಂ ನಿವೃತ್ತಿ ಪಡೆದುಕೊಳ್ಳುವಂತೆ ಒತ್ತಾಯಿಸಿ ಸ್ವಯಂ ನಿವೃತ್ತಿ ಪಡೆದುಕೊಂಡಿದ್ದು, ಇದನ್ನು ಕೂಲಂಕುಷವಾಗಿ ತನಿಖೆ ನಡೆಸುವಂತೆ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಸಿ ನರಸಿಂಹಯ್ಯ, ಗ್ರಾಮ ಪಂಚಾಯತಿ ಸದಸ್ಯ ಡಿ ಕೃಷ್ಣಪ್ಪ, ಹಾಲು ಉತ್ಪಾದಕರ ಸಹಕಾರ ಸಂಘ ಅಧ್ಯಕ್ಷ ಕೆವಿ ಶ್ರೀನಿವಾಸ್, ಮುನಿಯಪ್ಪ, ಚಿನ್ನಪ್ಪ, ನಾರಾಯಣಸ್ವಾಮಿ, ದಾಸಪ್ಪ, ಮುರಳಿ, ಚಂದ್ರಶೇಖರ್, ರಮೇಶ್, ಸುನೀಲ್, ನಯನ್, ಮುರಳಿನಾಯಕ್, ವೆಂಕಟರಮಣಪ್ಪ, ಕಳಾವತಿ, ವಜ್ರಮ್ಮ, ಕಾಂತಮ್ಮ, ಮಂಜುಳಾ, ದೀಪಾ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಮ್ಮ ಹೆಸರು ಸಿ ನರಸಿಂಹಯ್ಯ ಅಂತ, ದೊಡ್ಡಕೊಂಡ್ರಳ್ಳಿ ಗ್ರಾಮ.
ನಮ್ಮ ಹಿಂದಿನೇ ಆಗಿರೋದು ಅದೆಲ್ಲ ಬೇಕಾಗಿಲ್ಲ. 18-19ರಲ್ಲಿ ಕಾಲ್ ಮಾಡಿದರು. ಇದುವರೆಗೂ ಬೇರೆ ಊರಿನವರೇ ನಮ್ಮೂರಲ್ಲೇ ಕೆಲಸ ಮಾಡಿದ್ದಾರೆ ಅಂಗನವಾಡಿಯಲ್ಲಿ. ನಮ್ಮ ಊರಿಗೆ ಪ್ರಿಫರೆನ್ಸೇ ಇಲ್ಲ. ಈಗ 18-19ರಲ್ಲಿ 10 ಜನ ಹಾಕಿದ್ದಾರೆ ಹೆಣ್ಣು ಮಕ್ಕಳು, ಓದಿರೋಂಥ ಹೆಣ್ಣು ಮಕ್ಕಳು 10 ಜನ ಹಾಕಿದ್ದಾರೆ. ಆ 10 ಜನದಲ್ಲಿ ಒಬ್ಬ ಮಗು 418 ಈಗ ರಿಸೈನ್ ಮಾಡಿಸಿದಾರಲ್ಲ ಇವರು. RTIನಲ್ಲಿ ಎಲ್ಲ ದಾಖಲೆಗಳು ತಗೊಂಡು 502 ಮಾರ್ಕ್ಸ್ ಕಾರ್ಡು ಆನ್ಲೈನಲ್ಲಿ ಒರಿಜಿನಲ್ ಮಾರ್ಕ್ಸ್ ಕಾರ್ಡು 418, 422 ಬಂದಿರೋರು ಇದ್ದಾರೆ. ಅವ್ರಿಗೆ ಕೊಟ್ಟಿಲ್ಲ ಕೆಲಸ. ಎಲ್ಲ ಬ್ರೋಕರ್ ಕೆಲಸಗಳು ಮಾಡ್ಕೊಂಡು ಮಹಿಳಾ ಮತ್ತು ಕಲ್ಯಾಣ ಇದು ಬರಲಿ ಸರ್ ಹೆಡ್ಡಿಂಗು, ಎಲ್ಲ ಬ್ರೋಕರ್ ಕೆಲಸಗಳು ಮಾಡ್ಕೊಂಡು ಲಕ್ಷ ಲಕ್ಷಗಳು ತಗೊಂಡು ಇವ್ರಿಗೆ ಹೆಚ್ಚಿಗೆ ಮಾರ್ಕ್ಸ್ ಬಂದಿರೋರು ಕೆಲಸ ಇಲ್ದಿರ ಓದಿರೋ ಮಕ್ಕಳಿಗೆ ದುಡ್ಡಿರೋಂಥವ್ರು ಕೆಲಸ ಕೊಟ್ಟಿದ್ದಾರೆ. ಅದನ್ನೆಲ್ಲ ನಾವು RTIನಲ್ಲಿ ಹಾಕಿ ತಗೊಂಡು ಗಮನಕ್ಕೆಲ್ಲ ತಂದು ಎಲ್ಲ ಇದು ಮಾಡಿ DD ಹತ್ರ ಹೋದ್ವಿ. DD ಸಾಹೇಬರು, ಅವ್ರ ಸಾಹೇಬರು ವೆಂಕಟೇಶ್ ರೆಡ್ಡಿ ಅಂತ ಹೋಗಿ, ಸರ್ ನಮ್ಮೂರ್ದು ಹಿಂಗಾಗಿದೆ ಹಿಂಗಾಗಿದೆ, ಇದ್ರ ಬಗ್ಗೆ ನನಗೆ 502 ಮಾರ್ಕ್ಸ್ ಕಾರ್ಡ್ ಕೊಡ್ತಾಯಿಲ್ಲ, ಇದ್ರ ಬಗ್ಗೆ ಹೇಳಿ ನಿಮ್ಮ ಸಾಹೇಬ್ರು ಕೊಡ್ಸೋಕೆ ಹೇಳಿ, ನಾನು RTIನಲ್ಲಿ ಅರ್ಜಿ ಹಾಕಿದ್ದೀನಿ. ಇಲ್ಲ ಇವಾಗ ಏನು ನಿಮ್ಮವ್ರದ್ದು ಏನು ಅಲ್ಲ ಸರ್, ಇಷ್ಟು ಜನ ಹಾಕಿದ್ದಾರೆ, ಇಷ್ಟೊಂದು ಜನಸಂಖ್ಯೆ ಇದೆ, 1000 ಜನಸಂಖ್ಯೆ, ಇಷ್ಟು ಜನ ಹಾಕಿದ್ದಾರೆ, ಹೆಚ್ಚಿಗೆ ಬಂದಿರೋರ್ಗೂ ಈ ಉದ್ಯೋಗ ಕೊಡಲಿಲ್ಲ, ಕಮ್ಮಿ ಬಂದಿರೋರ್ಗೂ ಮಾರ್ಕ್ಸ್ ಕಾರ್ಡ್ ತಿದ್ದುಬಿಟ್ಟು ಎಲ್ಲ ಬ್ರೋಕರ್ ಕೆಲಸ ಮಾಡ್ತಾಯಿದ್ದಾರೆ ನಿಮ್ಮ ಆಫೀಸಲ್ಲಿ ಚಿಂತಾಮಣಿಯಲ್ಲಿ. ಈ ದಂಗೆ ಸ್ವಲ್ಪ ಈಗ ಕಾಲೇ ಮಾಡೋಲ್ಲ ನಿಮ್ಮವ್ರದ್ದು, ಏನು ಮಾಡ್ತೀಯ ನೀನು, ಮಾಡ್ಕೋ ಹೋಗು, ಏನು ಮಾಡ್ತೀಯ, ನಿಮ್ಮವ್ರಿಗೆ ಬೇಕು ಅಂತ ಮಾಡ್ತೀಯ. SC ST ಇಷ್ಟು ಜನ ಇದ್ದಾರೆ ಅನ್ನೋ ಒಳಗಡೆ ಅದನ್ನ ಕೋಪ ಇಷ್ಟು ಎಕ್ಕಿಬಿಡ್ತು, ಮೆಟ್ಟಷ್ಟು ಎಕ್ಕಿಬಿಡ್ತು. ನೋಡ್ದಾ ಎಕ್ಕಿ ಆಮೇಲೆ ನೀವು ಮಾಡೋದೇ ಇಲ್ಲ, ನಾನು ಇರೋರ್ ಕಾಲು ನೀನು ಏನು ಮಾಡ್ಕೊಳ್ತೀವಿ ಮಾಡ್ಕೊ ಹೋಗು ಸರ್, ನೀನೇನು ಮಾಡ್ತೀಯ ನೋಡ್ತೀನಿ ಅಂತ ಚಾಲೆಂಜ್ ಹಾಕ್ಬಿಟ್ರು. ಬಂದು CDPO ಹತ್ರ ಎಲ್ಲ ರಿಕ್ವೆಸ್ಟ್ ಮಾಡಿ ಹೇಳಿದೆ. ಅವರಿಗೋ ಕಾಲ್ ಮಾಡ್ತೀವಿ, ಆಗೋ ಕಾಲ್ ಮಾಡ್ತೀವಿ, ಆಗ ಕಾಲ್ ಮಾಡ್ತೀವಿ, ಈಗ ಕಾಲ್ ಮಾಡ್ತೀವಿ ಅಂತ ಹೇಳ್ಕೊಂಡೆ. ಇನ್ನು ಅವ್ರ ಮಾತು ಇಲ್ದಿರ ಇವ್ರು ಏನು ಮಾಡೋಂಗಿಲ್ಲಲ್ಲ. ಇಲ್ಲಿ ಯಾರೋ ಡೆಪ್ಟೇಷನ್ ಹಾಕಿದ್ರು 6 ತಿಂಗಳು 8 ತಿಂಗಳಾಗಿದೆ. ರಿಸೈನ್ ಮಾಡಿಸಿ ಅವರೇ ಎಲ್ಲ ಡಾಕ್ಯುಮೆಂಟ್ ಸಿಕ್ಕಾಕೊಂಡ್ಮೇಲೆ ಏನು ಬೇಡ, ಓ ನಮಗೂ ತೊಂದರೆ ಆಗ್ತದೆ ಎಲ್ಲ ಮಾಡಿ ಈ 6 ತಿಂಗಳು ಇಲ್ಲೆಲ್ಲ ಅಮಡ್ಗನಹಳ್ಳಿಯಿಂದ ಶಾಂತಮ್ಮ ಅಂತ ಹಾಕಿದರು. ಅಯ್ಯಮ್ಮನ 6 ತಿಂಗಳು ಕೆಲಸ ಮಾಡಿದ್ವಿ. ಇಮಿಡಿಯೇಟಾಗಿ ಇನ್ನೊಬ್ಬರನ್ನ 3 ಕಿಲೋಮೀಟ್ರ್ ಒಳಗಡೆ ಲಿಮಿಟ್ ಇದೆ, ಅದು ನಮಗೂ ಹೇಳಿದ್ದಾರೆ, ಕಾಪಿ ಕೊಟ್ಟಿದ್ದಾರೆ. ಇಮಿಡಿಯೇಟಾಗಿ ತಳಗವಾರದಿಂದ ಇಲ್ಲಿಗೆ ಟ್ರಾನ್ಸ್ಫರ್ ನೆನೆಲ್ದು ಬನ್ನಿ, 2ನೇ ತಾರೀಕು ಪೋಸ್ಟಿಂಗ್. ಅದು ಏನು ಆಯಾಯ ಅಲ್ಲಿ ಪ್ರಮೋಷನ್ ಕೊಟ್ಬಿಟ್ಟು ಇಲ್ಲಿಗೆ ಹಾಕ್ಬಿಟ್ಟಿದ್ದಾರೆ. ತಿರ್ಗಿ ಏನೇನು ಗೋಲ್ಮಾಲ್ ನಡೀತೋ, ಎಷ್ಟು ದುಡ್ಡು ತಗೊಂಡ್ರೋ ಅದೇನೋ ದೇವ್ರಿಗೆ ಗೊತ್ತು.
ಈಗ ಇಲ್ಲಿ ಮಕ್ಕಳು ಎಷ್ಟು ಜನ ಇದ್ದಾರೆ?
ಇಲ್ಲಿ ಸುಮಾರು 12-15 ಜನ ಮಕ್ಕಳಿದ್ದಾರೆ. ಬಾಣಂತ್ರಿ ಎಲ್ಲ ಊರು ದೊಡ್ಡದು, 1000 ಜನಸಂಖ್ಯೆ ಇದೆ.
ದೊಡ್ಡ ಜನಸಂಖ್ಯೆ ಇದೆ, 170-80 ಮನೆಗಳ ಮೇಲೆ ಇದೆ. ಓ, ನಿಮ್ಮವ್ರಿಗೆ ಏನು ಕೊಡಬೇಕಂತ ಏನೋ ಕಾನೂನು ಅದ ಅಂತ ಮಾತಾಡ್ಬಿಟ್ರು ಡಿ ಸಾಹೇಬರು. ಹೋಗು, ನಾನು ಖಾಲಿ ಮಾಡೋಲ್ಲ ನಿಮ್ಮೂರ್ದು, ಎಷ್ಟು ದಿನ ಬೇರೆಯವ್ರನ್ನ ಯಾರನ್ನೋ ಡೆಪ್ಟೇಷನ್ ಹಾಕ್ತೀನಿ, ಅದು ಇದೆ ಲಿಮಿಟು 3 ಕಿಲೋಮೀಟ್ರ್. ಎಲ್ಲೋ 10 ಕಿಲೋಮೀಟ್ರನ್ನ ತಂದು ಇಲ್ಲಿ ಹಾಕ್ಬಿಟ್ಟು ಯಾರೋ ಆಯನ ಪ್ರಮೋಷನ್ ಕೊಟ್ಟು ಹಾಕ್ಬಿಟ್ರೆ ಧಮಕಿ ಹಾಕ್ತಾರೆ ನನ್ನ ಮೇಲೆ. ನಾನು ಹೋಗಿ ಸಾರ್ವಜನಿಕ, ನಾನು ಗ್ರಾಮಸ್ಥನ ಬ್ರೋಕರ್ ಕೆಲಸಗಳು ಮಾಡ್ತೀರಾ ನೀವು ಬಂದು? ಚಿಂತಾಮಣಿ ತಾಲೂಕವರು ಅವರು, ನಮ್ಮ ಚಿಂತಾಮಣಿ ತಾಲೂಕವರೇ ಈ ಥರ ಮಾತಾಡ್ತಾರೆ. ಸರ್, ನಾವೆಲ್ಲ ಬ್ರೋಕರು, ನಿಮ್ಮ ಆಫೀಸಲ್ಲಿದ್ದಾರೆ, ಅವ್ರನ್ನ ಪತ್ತೆ ಹಚ್ಚಿ, ಮೊದಲು ಪತ್ತೆ ಹಚ್ಚಿ ಅವ್ರನ್ನ ಸಸ್ಪೆಂಡ್ ಮಾಡಿ, ಯಾರಿದ್ದಾರೆ ದಂಧೆಕೋರರು ಅಂತೆಲ್ಲ ಹೇಳಿ ಏನು ಮಾಡಿದ್ರೆ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಕಾಲ್ ಮಾಡಲಿಲ್ಲ. ಬೇರೆಯವ್ರನ್ನ ಇವರು ಈಗ CDPO ಇವರು ವರ್ಗಾವಣೆ ಮಾಡಿಬಿಟ್ಟು ನಮ್ಮ ಊರ್ನವ್ರು ಕಾಲ್ ಮಾಡಿದಿರ, ಅವ್ರು ಹಾಕಿದ್ರಲ್ಲ ಚಾಲೆಂಜು, ಅವ್ರ ಮಾತಂತೆ ಇವರು ನಡಿಬೇಕಲ್ಲ, ಆ ಮಾತಂತೆ ಇವ್ರು ಬೇರೆಯವ್ರನ್ನ ಇಲ್ಲಿ ಯಾರೋ ಸಹಾಯಕಿನ ಪ್ರಮೋಷನ್ ಕೊಟ್ಬಿಟ್ಟು ಇಲ್ಲಿ ಹಾಕ್ಬಿಟ್ಟಿದ್ದಾರೆ.
ಇದಕ್ಕೆ ಮುಂದಕ್ಕೆ ಯಾವ ರೀತಿಯಲ್ಲಿ ನೀವು
ನಾವು ನಮ್ಮೂರ್ನವ್ರಿಗೆ ಆಗ್ಬೇಕು, ಯಾರಿಗಾದರೂ ಆಗಲಿ, ನಾವು ಬೇರೆಯವ್ರನ್ನ ಬರೋದಕ್ಕೆ ಬಿಡೋದಿಲ್ಲ, ಅವಕಾಶ ಕೊಡೋದು ಇಲ್ಲ. ನಾವು ಬೇಗ ಲಾಕ್ ಹಾಕ್ತೀವಿ. ಇದು ದೊಡ್ಡ ಮಟ್ಟದ ತನಿಖೆ ಆಗಬೇಕು. ಮಹಿಳಾ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರಲ್ಲ, ಅವ್ರಿಗೂ ಮುಟ್ಲಿ, ಅವ್ರನಿಂದ ತನಿಖೆ ಆಗಬೇಕು. ಅಧಿಕಾರಿಗಳು ಏನು ಇನ್ನೂ ಸಣ್ಣ ಬಣ್ಣವರು ಹೋದರೆ ಅಧಿಕಾರಿಗಳು ಲೆಕ್ಕ ಇಡಲ್ಲ.
ಅಂತ ನಮ್ಮೂರಿನ ಹೆಸರು ದೊಡ್ಡಕೊಂಡ್ರಹಳ್ಳಿ. ನಮ್ಮೂರಿನಲ್ಲಿ ನಾನು ಕೂಡ ಅರ್ಜಿ ಹಾಕಿದ್ನಿ, ಆದರೆ ನಮ್ಗೆ ಸಿಕ್ಕಿಲ್ಲ. ಅದರಿಂದ ನಮ್ಮೂರವರಲ್ಲಿ ಯಾರು ಜಾಸ್ತಿ ಮಾರ್ಕ್ಸ್ ಬಂದಿದೆ ಅವ್ರಿಗೆ ಕೊಡಲಿ ಅಂತ ನಾವು ಬಯಸುತ್ತೇನೆ.
ಮುಂದಕ್ಕೆ ಏನು
ಮುಂದಕ್ಕೆ ನಮ್ಮೂರವ್ರಿಗೆ ಕೊಡಲಿಲ್ಲ ಅಂದರೆ ನಾವು ಅಂಗನವಾಡಿ ನಡ್ಸೋಕ್ಕೆ ಬಿಡಲ್ಲ. ನಾನು ಇದನ್ನು ಕೋರಿಕೊಳ್ಳುತ್ತೇನೆ.
ಕೃಷ್ಣಪಡ್ಡಿ ಅಂತ ದೊಡ್ಡಕೊಂಡ್ರಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು. ದೊಡ್ಡಕೊಂಡ್ರಹಳ್ಳಿಯಲ್ಲಿ ಅಂಗನವಾಡಿಯಲ್ಲಿ ಅಂಗನವಾಡಿ ಶಿಕ್ಷಕಿ ಮತ್ತು ಅಂಗನವಾಡಿ ಸಹಾಯಕಿ ಇಬ್ಬರೂ ಸಹ ರಿಟೈರ್ಡ್ ಆಗಿದ್ದಾರೆ. ಅದಕ್ಕೆ ಬದಲಾಗಿ ಈಗ ಅಮಡಿಗನಹಳ್ಳಿ ಕಡೆಯಿಂದ ಒಂದು 6 ತಿಂಗಳಿಂದ ಡೆಪ್ಟೇಷನ್ ಆಗಿದ್ದರು. ಈಗ ತಳಗವಾರದಲ್ಲಿ ಅಂಗನವಾಡಿ ಸಹಾಯಕಿ ಆದಂಥವರನ್ನು ಪ್ರಮೋಷನ್ ಕೊಟ್ಬಿಟ್ಟು ದೊಡ್ಡಕೊಂಡ್ರಹಳ್ಳಿ ಗ್ರಾಮದಲ್ಲಿ ಈಗ ಪರ್ಮನೆಂಟಾಗಿ ಅಂಗನವಾಡಿ ಶಿಕ್ಷಕಿಯನ್ನಾಗಿ ಅವರು ಕಳಿಸಿದ್ದಾರೆ. ಅದಕ್ಕೆ ನಾವು ದೊಡ್ಡಕೊಂಡ್ರಹಳ್ಳಿ ಗ್ರಾಮಸ್ಥರು ಎಲ್ಲರೂ ಸಹ ಸೇರಿಕೊಂಡು ನಮ್ಮ ದೊಡ್ಡಕೊಂಡ್ರಹಳ್ಳಿ ಗ್ರಾಮದಲ್ಲಿ ಹಲವಾರು ಎಜುಕೇಷನ್ ಮಾಡಿರುವಂತಹ ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ಈ ಕೆಲಸ ಸಿಗಬೇಕಂತ ಹೇಳ್ಬಿಟ್ಟು ದೊಡ್ಡಕೊಂಡ್ರಹಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರು ಸೇರಿ ನಾವು ಅಂಗನವಾಡಿಗೆ ಬೀಗ ಹಾಕ್ತಾಯಿದ್ರಿ. ಜೊತೆಗೆ ಈ ಒಂದು ಅಂಗನವಾಡಿಗಳಲ್ಲಿ ತುಂಬ ಭ್ರಷ್ಟಾಚಾರ ನಡೀತಾ ಇದೆ. ಅದರಲ್ಲೂ ನಮ್ಮ ಚಿಂತಾಮಣಿ ತಾಲೂಕಲ್ಲಂತೂ ತುಂಬ ನಡೀತಾ ಇದೆ. ಅದನ್ನು ನೀವು ನ್ಯೂಸ್ ರಿಪೋರ್ಟ್ಗಳಾದಂಥವರು ನೀವು ಅದನ್ನು ಮಾನ್ಯ MC Sudhakar ಉನ್ನತ ಶಿಕ್ಷಣ ಸಚಿವರು ಅವರಿಗೆ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಂದು ಗಮನಕ್ಕೆ ತರಬೇಕು. ಅವರು ಉನ್ನತ ಮಟ್ಟದಲ್ಲಿ ತನಿಖೆ ಮಾಡಿಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗೋ ಥರ ಮಾಡಬೇಕಂತ ಹೇಳ್ಬಿಟ್ಟು ನಾವು ನಿಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀರಿ.
ದೊಡ್ಡಕೊಂಡ್ರಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು. ನಮ್ಮೂರಿನಲ್ಲಿ ಈಗ ಬೇರೆ ಅಂಗನವಾಡಿ ಶಿಕ್ಷಕಿ ಮತ್ತು ಸಹಾಯಕಿ ಇಬ್ಬರೂ ಸಹ ರಿಟೈರ್ಡ್ ಆಗಿದ್ದಾರೆ. ಅದನ್ನು ನಮ್ಮೂರಲ್ಲಿ ಫುಲ್ಫಿಲ್ ಮಾಡ್ದಿರ, ನಮ್ಮೂರವರನ್ನೇ ಫುಲ್ಫಿಲ್ ಮಾಡಿದಿರ ಬೇರೆ ಕಡೆಯಿಂದ ತಂದು ಇಲ್ಲಿ ಸೇರಿಸಿದ್ದಾರೆ. ಅದರಿಂದ ಊರಿನ ಎಲ್ಲ ಜನರು ಒಗ್ಗೂಡಿ ನಾವು ಅಂಗನವಾಡಿಗೆ ಬೀಗ ಹಾಕಿದ್ರಿ. ನಾವು ಕೋರ್ಕೊಳ್ಳೋದೇನೆಂದರೆ ದೊಡ್ಡಕೊಂಡ್ರಹಳ್ಳಿ ಗ್ರಾಮದವ್ರಿಗೆ ಅಂಗನವಾಡಿ ಶಿಕ್ಷಕಿ ಮತ್ತು ಸಹಾಯಕಿ ಹುದ್ದೆಯನ್ನು ಕೊಡಬೇಕಂತ ಹೇಳ್ಬಿಟ್ಟು ನಾವು DD ಮತ್ತು CDP ಅವರನ್ನು ಕೋರ್ಕೊಳ್ತೀರಿ. ಅದೇ ರೀತಿಯಲ್ಲಿ ಈ ಒಂದು ನ್ಯೂಸು ನಮ್ಮ ರಾಜ್ಯ ಮಟ್ಟದಲ್ಲಿ ಆಗಬೇಕಂತ ನಮ್ಮ ಊರಿನ ಗ್ರಾಮಸ್ಥರೆಲ್ಲ ಆಗ್ರಹಿಸ್ತೀರಿ. ಮಾನ್ಯ MC Sudhakar ಅವರು, ಉನ್ನತ ಶಿಕ್ಷಣ ಸಚಿವರು ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಹ ಇದ್ರ ಕಡೆ ಗಮನ ಕೊಡಬೇಕಂತ ನಾವು ಊರಿನ ಜನರು ಇದ್ರ ಬಗ್ಗೆ ನಾವು ಅವ್ರಿಗೆ ಈ ನ್ಯೂಸನ್ನು ತಿಳಿಸ್ಬೇಕಂತ ಹೇಳ್ಬಿಟ್ಟು ನಿಮಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀರಿ.
ಮಾರ್ಕ್ಸ್ ಕಾರ್ಡಲ್ಲಿ ಅಕ್ರಮ ಮಾಡಿದಾರಲ್ಲ, ಅದ್ರ ಬಗ್ಗೆ.
ಅದು ಅದು ಅದು.